ನೋಡಿ, ಬಿಗ್ ಬಾಸ್ಗೆ ಯಾವಾಗ ಬೀಗ ಬಿತ್ತೋ ಹತ್ತು ಹಲವು ರೀತಿಯಲ್ಲಿ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇತ್ತು. ಯಾವ ವಿಚಾರಕ್ಕೆ ಬೀಗ ಹಾಕ್ಸಿದ್ರು, ಯಾಕೆ ಓಪನ್ ಮಾಡಿಸಿದ್ರು, ಮೊದೊಂದ್ ಕಡೆ ದುಡ್ಡು ಮಾಡೋದಕ್ಕೆ ಬಿಗ್ ಬಾಸ್ಗೆ ಬೀಗ ಹಾಕ್ಸಿದ್ರು, ಡೀಲನ್ನ ಕುದುರಿಸಲು ಬಿಗ್ ಬಾಸ್ ಬಂದ್ ಮಾಡಿಸಿದ್ರು ಅಂತ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ಗೆ ಬೀಗ ಬಿದ್ದಾಗ ಬೇರೆ ಬೇರೆ ರೀತಿಯಾದಂಥ ಚರ್ಚೆಗಳಾಗ್ತಾ ಇತ್ತು. ಈಗ ದುಡ್ಡು ಮಾಡೋದಕ್ಕೆ ಬಿಗ್ ಬಾಸ್ಗೆ ಬೀಗ ಹಾಕ್ಸಿದ್ರು, ಡೀಲ್ ಮಾಡ್ಕೊಳ್ಳೋದಕ್ಕೆ ಬಿಗ್ ಬಾಸ್ ಅನ್ನ ಬಂದ್ ಮಾಡಿಸಿದ್ರು ಅಂತ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರ ವಿರುದ್ಧ ಮಾಡ್ತಾ ಇರುವಂತಹ ಆರೋಪ ಇದು. ಬಿಗ್ ಬಾಸ್ ಮನೆಯಲ್ಲಿ ಏನಾದ್ರೂ ಫ್ಯಾಕ್ಟರಿ ನಡೀತಾ ಇತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನೋಟಿಸ್ ಕೊಟ್ಟು ಸಾಂಸ್ಕೃತಿಕ ನಾಡಿಗೆ ಅಪಮಾನ ಮಾಡಿದ್ರಿ, ದುಡ್ಡು ಮಾಡಲು ಬೇರೆ ಬೇರೆ ದಾರಿ ಇದೆ, ಅದನ್ನು ಬೇಕಾದ್ರೆ ಮಾಡಿ. ಬಹುಶಃ ಡಿ ಕೆ ಶಿವಕುಮಾರ್ ಅವರಿಗೆ ಅರ್ಥ ಆಗಿ ಓಪನ್ ಮಾಡಿಸಿದ್ದಾರೆ. ಬಿಗ್ ಬಾಸ್ ಬಂದ್ ಮಾಡಿಸಿದ್ದಕ್ಕೆ ಅನ್ನದಾನಿಯವರು ಕಿಡಿಕಾರ್ತಾ ಇದ್ದಾರೆ. ಡೀಲಿಂಗ್ ಮಾಡ್ಕೊಳ್ಳೋದಕ್ಕೆ ಬೇರೆ ಬೇರೆ ದಾರಿ ಇದೆ.
ಸಿನಿಮಾ ತೆಗೆಯೋದು ಅಲ್ಲಿ ಏನೋ ದೊಡ್ಡ ಕಲುಷಿತ ಆಗಿದೆ ಅಂತೇಳಿ ನೋಟಿಸ್ ಕೊಟ್ಟು ಯಾಕೆ ಇದನ್ನು ಮಾಡ್ತಾ ಇದ್ದೀರಿ, ಅಪಮಾನ ಮಾಡ್ತಾ ಇದ್ದೀರಿ ನಮ್ಮ ಸ ನಮ್ಮ ಸಾಂಸ್ಕೃತಿಕ ನಾಡಿಗೆ, ಸಂಸ್ಕೃತಿ ಸಾಂಸ್ಕೃತಿಕ ನಾಡಿಗೆ ಸಂಸ್ಕೃತಿ ಇರ್ತಕ್ಕಂಥ ಜನರಿಗೆ ಯಾಕೆ ಅಪಮಾನ ಮಾಡ್ತಾ ಇದ್ದೀರಾ? ದುಡ್ಡು ಮಾಡೋಕ್ಕೆ ದುಡ್ಡು ಮಾಡೋಕ್ಕೆ ಬೇರೆ ಬೇರೆ ದಾರಿಗಳಿದ್ದಾವೆ, ಮಾಡಿ. ಆ ಬೋರ್ಡೇ ದುಡ್ಡು ಮಾಡೋ ಬೋರ್ಡು ಅಂತೇಳಿ ನಾನು ಮೊದಲೇ ನಾನು ಹೇಳಿದ್ದೀನಿ ಪ್ರೆಸ್ ಮೀಟಲ್ಲಿ, ಮಂಡ್ಯ ಪ್ರೆಸ್ ಮೀಟಲ್ಲಿ ಇಲ್ಲೇ ಹೇಳಿದ್ದೀನಿ ನಾನು, ಇದೇ ಜಾಗದಲ್ಲಿ ಮಾಡಿ ಮಾಡ್ಕೊಳ್ಳಿ, ನಿಮ್ಗೆ ಎಲ್ಲಿ ಬೇಕು ನೋಟಿಸ್ ಕೊಡಿ, ನಿಮ್ಗೆ ಯಾರು ಬೇಕು ಹಾಕಿ, ಒಂದಕ್ಕೆ ಹದಿನಾರು ವಸೂಲಿ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಅದನ್ನು ನಿಮ್ಮಿಚ್ಛೆ. ನಿಮ್ಮ ಅಧ್ಯಕ್ಷರಾಗಿದ್ದೀರಿ, ನಿಮ್ಗೆ ಅಧಿಕಾರ ಇದೆ, ಸರ್ಕಾರ ನಿಮ್ಮನ್ನ ಅಧ್ಯಕ್ಷರು ಮಾಡೋರೆ ಮಾಡ್ಕೊಳ್ಳಿ. ಇದು ಎಂತೆಂಥ ಪ್ರತಿಭೆಗಳನ್ನ ಹೊರತರ್ತಕ್ಕಂಥ ಒಂದು ಶೋ, ಬಿಗ್ ಬಾಸ್ ಶೋ. ಇದಕ್ಕೆ ನೀವು ನೋಟಿಸ್ ಕೊಟ್ಟು ಬೀಗ ಹಾಕ್ಸ್ತೀರಿ ಅಂತಂದರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಅರ್ಥ ಆಗಿದೆ, ಓಪನ್ ಮಾಡಿಸ್ತಾರೆ. ಅವ್ರಿಗೆ ಇದು ನಮ್ಮ ಪೊಲ್ಯೂಷನ್ ಬೋರ್ಡ್ಗೆ ಸಂಬಂಧಪಟ್ಟಿದ್ದ ವಿಚಾರ ಅಂತ ಅವ್ರಿಗೆ ಹೇಳ್ತೀರಿ ನೀವು, ಜಿಲ್ಲಾ ಮಂತ್ರಿಗಳಿಗೆ, ಜಿಲ್ಲಾ ತಾಲೂಕು ಜ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ಹೇಳ್ತೀರಿ. ಅದು ನಿಮ್ಮ ಆಡಳಿತದ ಇದು, ನೀವು ಅವ್ರ ಮೇಲೆ ಹೇಳ್ಕೊಳ್ಳಿ, ಅವ್ರು ನಿಮ್ಮ ಮೇಲೆ, ಅದನ್ನು ನನಗೆ ಬೇಕಾಗಿಲ್ಲ. ಆದರೆ ಇದೊಂದು ಒಳ್ಳೆ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ನೀವು ಯಾಕೆ ತೊಂದರೆ ಕೊಡ್ತಾ ಇದ್ದೀರಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ನನ್ನ ಪ್ರಶ್ನೆ ಇಷ್ಟೇ, ನೀವು ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ? ಕಿಚ್ಚ ಸುದೀಪು ಒಬ್ಬ ಪ್ರತಿಭಾನ್ವಿತ ನಟ, ಒಬ್ಬ ಉತ್ತಮವಾದ ಸಂಸ್ಕೃತ ಉಳ್ಳಂಥ ಸಾಂಸ್ಕೃತಿಕ ರಾಯಭಾರಿ ಅವನು. ಅವ್ರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥದ್ದು ಅಪಚಾರ ನಡೀತದಾ ಎಲ್ಲಾದ್ರೂ? ಅಥವಾ ಇಲ್ಲಿಗಲಾಗಿ ಮಾಡಲಿಕ್ಕೆ ಸಾಧ್ಯನಾ? ಆಯಿತು, ಇಲ್ಲಿಗಲಾಗಿ ಮಾಡಿದರೆ ಅದಕ್ಕೆ ಬೇರೆ ಬೇರೆ ರೀತಿಯಾದಂಥ ಕ್ರಮಗಳಿದ್ದವು. ಏಕಾಏಕಿ ಬೀಗ ಹಾಕಿ ಜಡಿಸ್ತಕ್ಕಂಥದ್ದು ಒಂದು ದೊಡ್ಡ ಕೋಟ್ಯಾದಿ ಕೋಟೆ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಬೇರೆ ಬೇರೆ ಸ್ಪಾನ್ಸರ್ ಮಾಡಿ ಹಲವಾರು ಸಂಸ್ಥೆಗಳು ಅದನ್ನು ಸ್ಪಾನ್ಸರ್ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆನ ಏಕಾಏಕಿ ಬ ಐನೂರು ಜನ ಕೆಲಸ ಮಾಡ್ತಾರೆ ಅಲ್ಲಿ ಅಂತ ಹೇಳಿದ್ದಾರೆ. ಐನೂರು ಜನ ಹೊಟ್ಟೆ ಮೇಲೆ ಹೊಡೆದಂಗಲ್ವ ನೀವು? ಹಾಂ, ಏಳ್ನೂರು ಜನಕ್ಕೆ ಹೊಟ್ಟೆ ಮೇಲೆ ಹೊಡೆದಂಗಲ್ವ ನೀವು? ಬಡವರೇ ಕೆಲಸ ಮಾಡೋರು ಅಲ್ಲಿ, ಲೈಟ್ ಬಾಯ್ಗಳು, ಮೈಕ್ ಹಾಕೋರು, ಕಸ ಗುಡಿಸೋರು, ಕಾರ್ಮಿಕರು ಎಲ್ಲ ಏಳ್ನೂರು ಜನ class four D group employee ಥರ ಕಸ ಗುಡಿಸೋರು, ಬಾತ್ರೂಮ್ ತೊಳೆಯೋ ಜನ, ಅಂಥ ಜನ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸವನ್ನು ನೀವು ಬೀಗ ಹಾಕ್ಸೋದ್ರ ಮುಖಾಂತರ ಮಾಡಿದಿರಲ್ಲ. ಈಗ ನಿಮ್ಗೇನು ಬೇಕು ಅಂತ ಓಪನಾಗಿ ಕೇಳಿ ಅರ್ಜಿ ಕೊಟ್ಟವ್ರಿಗೆ ಹೋಗಲಿ.